Puttila ಪರಿವಾರ ಮತ್ತು ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಯಲಿ.
ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ಶ್ರೀನಿವಾಸ ಕಲ್ಯಾಣೋತ್ಸವ ನಡೀಲಿಕ್ಕಿದೆ.
ಧರ್ಮ ಜಾಗೃತಿಯನ್ನ ಮಾಡಬೇಕು ಅಂತಕ್ಕಂತ ಆಶಯದಂತೆ ಪರಮ ಪೂಜ್ಯ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಧರ್ಮ ಸಂಗಮ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಇಪ್ಪತ್ತೊಂಬತ್ತನೇ ತಾರೀಕಿಗೆ ವೈಭವದ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀಲಿಕ್ಕಿದೆ.
ನಿನಯನ ವಂದೇ ಮುಕುಂದಪ್ರಿಯಂ ವಂದೇ ಭಕ್ತಜನಾಶ್ರಯಂಚ ವರದಂ ವಂದೇ ಶಿವಂ ಶಂಕರಂ. ಹಿರಣ್ಯಪಾತ್ರಂ ಮದೋ ಪೂರ್ಣಂ ದಧಾತಿ ಮದವ್ಯೋಧಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದಧಾತಿ.
ಭೂವೈಕುಂಠ ಅಂತ ಭೂಮಿಯಲ್ಲಿ ಅತ್ಯಂತ ಶ್ರೇಷ್ಠವಾದ ಭಗವಂತನ ಸನ್ನಿಧಾನ ಇರುವಂತಹ ಜಾಗ ಅಂತ ಹೇಳಿದ್ರೆ ತಿರುಪತಿ ತಿರುಮಪ್ಪನ ಕ್ಷೇತ್ರ. ಸಪ್ತಗಿರಿ ವಾಸ ಅಂತ ಹೇಳುವಂತಹ ಹೆಸರಿನೊಂದಿಗೆ ಆ ಕ್ಷೇತ್ರ ತುಂಬಾ ಬೆಳೆದಿದೆ. ಕಲಿಯುಗದಲ್ಲಿ ಅತ್ಯಂತ ವಿಶಿಷ್ಟವಾದ ಅನುಗ್ರಹ ಮಾಡುವ ಶಕ್ತಿ ಇರುವುದು ಶ್ರೀಕೃಷ್ಣನಿಗೆ. ಅದೇ ಕೃಷ್ಣನ ಇನ್ನೊಂದು ರೂಪ ಪಾಂಡುರಂಗ ವಿಠಲ ಪಂಡರಾಪುರದ್ದು, ಇನ್ನೊಂದು ರೂಪ ಶ್ರೀನಿವಾಸ ದೇವರು ವೈಕುಂಠ, ಭೂವೈಕುಂಠ ಸ್ಥಾನವಾಗಿರ್ತಕ್ಕಂಥ ಶ್ರೀನಿವಾಸ ದೇವರು ತಿರುಮಲದಲ್ಲಿ. ತಿರುಮಲದಲ್ಲಿರುವ ಶ್ರೀನಿವಾಸ ದೇವರು ಈ ಕಲಿಯುಗದ ಭಕ್ತರಿಗೆ ಎಲ್ರಿಗೂ ಮನೆ ದೇವರು ಕೂಡ ಹೌದು. ಅಂತಹ ಶ್ರೀ ವಿಶಿಷ್ಟವಾದ ದೇವತಾ ಸನ್ನಿಧಾನವನ್ನು ಸ್ಮರಿಸಿಕೊಂಡು ಆ ಶ್ರೀನಿವಾಸ ದೇವರು ಎಲ್ಲೆಲ್ಲಿ ತಮ್ಮ ಉತ್ಸವದ ಮೂರ್ತಿ ಮೂಲಕ ಹೋಗ್ತಾರೋ ಅಲ್ಲೆಲ್ಲ ಉತ್ಸವಗಳು ನಡೀತವೆ. ಹಾಗಾಗಿ ಶ್ರೀನಿವಾಸ ದೇವರ ಉತ್ಸವ ಮೂರ್ತಿಯ ಮೂಲಕ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಹೋದ ವರ್ಷವೂ ಕೂಡ ನಾವು ಅತ್ಯಂತ ವಿಜೃಂಭವಾಗಿ ವಿಜೃಂಭಣೆಯಿಂದ ಜರುಗಿದನ್ನು ನೋಡಿದ್ದೇವೆ. ಈ ವರ್ಷವೂ ಕೂಡ ಅದೇ ವಿಜೃಂಭಣೆಯಿಂದ ಜರುಗಿ ಎಲ್ಲ ಸನಾತನ ಧರ್ಮ ಸಂಸ್ಕೃತಿಯನ್ನು ನಂಬುವಂತಹ ಭಗವದ್ ಭಕ್ತರಿಗೆ ಶ್ರೀನಿವಾಸ ದೇವರು ವಿಶೇಷವಾದ ಸನ್ನಿಧಾನದಿಂದ ಅನುಗ್ರಹ ಮಾಡಿ ಎಲ್ಲ ಭಗವದ್ ಭಕ್ತರಲ್ಲಿ ಕೂಡ ಸನಾತನ ಧರ್ಮ ಸಂಸ್ಕೃತಿಯ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡಬೇಕು ಅಂತ ಹೇಳುವಂತಹದ್ದು ಶ್ರೀನಿವಾಸ ಕಲ್ಯಾಣೋತ್ಸವದ ಬಹಳ ದೊಡ್ಡ ವಿಶಿಷ್ಟವಾದ ಉದ್ದೇಶ. ಈ ಉದ್ದೇಶಕ್ಕೋಸ್ಕರ ಪುತ್ತಿಲ ಪರಿವಾರದವರು ಮತ್ತು ಬೇರೆ ವಿವಿಧ ಧಾರ್ಮಿಕ ಸಂಘ ಸಂಸ್ಥೆಗಳು ಮತ್ತು ಅನೇಕ ಭಗವದ್ ಭಕ್ತರ ಸಮ ಸಹಯೋಗದೊಂದಿಗೆ ಎಲ್ಲ ತಯಾರಿಗಳು ನಡೀತಾ ಇದ್ದಾವೆ. ಇವತ್ತು ಅದಕ್ಕೆ ಪೂರಕವಾದ ರೀತಿಯಲ್ಲಿ ಆಹ್ವಾನ ಪತ್ರಿಕೆಯ ಉದ್ಘಾಟನೆ ನಡೆದಿದೆ. ಇನ್ನು ಬೇರೆ ಬೇರೆ ಸಂಘಟನೆಗಳ ಮೂಲಕ ಮತ್ತು ಅದಕ್ಕೆ ಪೂರಕವಾಗಿರತಕ್ಕಂತಹ ಸಮಿತಿಗಳ ಮೂಲಕ ಅತ್ಯಂತ ವ್ಯವಸ್ಥಿತವಾದ ರೀತಿಯಲ್ಲಿ ಈ ಉತ್ಸವಕ್ಕೆ ಬೇಕಾಗಿರತಕ್ಕಂತಹ ಸಿದ್ಧತೆ ನಡೀಲಿಕ್ಕಿದೆ. ಆಮೇಲೆ ಡಿಸೆಂಬರ್ ಇಪ್ಪತ್ತ ಒಂಬತ್ತು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಎರಡು ದಿವಸಗಳಲ್ಲಿ ಅತ್ಯಂತ ಅದ್ದೂರಿಂದ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆದು ಲಕ್ಷಾಂತರ ಜನ ಭಕ್ತರು ಇದರಲ್ಲಿ ಪಾಲ್ಗೊಂಡು ಶ್ರೀನಿವಾಸನ ಮಹಿಮೆಯನ್ನು ಆಸ್ವಾದಿಸಿ ಶ್ರೀನಿವಾಸನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿ ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ದ್ರವ್ಯಗಳು, ಆರ್ಥಿಕವಾದ ಸಂಪನ್ಮೂಲತೆಗಳನ್ನು ಕೂಡ ಭಗವದ್ಭಕ್ತರು ಎಲ್ಲರನ್ನು ಕ್ರೋಢಿ ಕ್ರೋಢೀಕರಿಸಿಕೊಟ್ರೆ ಖಂಡಿತ ಈ ಕಾರ್ಯಕ್ರಮ ಅತ್ಯಂತ ವಿಶಿಷ್ಟವಾಗಿ ಜರುಗಲಿಕ್ಕೆ ಸಾಧ್ಯವಾಗಿದೆ. ಇವತ್ತು ಧಾರ್ಮಿಕ ಮುಖಂಡರು, ರಾಜಕೀಯ ಮುಖಂಡರು ಮತ್ತು ಇನ್ನಿತರ ಅನೇಕ ಭಗವದ್ಭಕ್ತರ ಸಹಯೋಗದೊಂದಿಗೆ ಈ ಉದ್ಘಾಟನಾ ಪತ್ರಿಕೆಯನ್ನು ಸಮಾಜಕ್ಕೆ ಅರ್ಪಣೆ ಮಾಡಲಿಕ್ಕೆ ನಮಗೆ ತುಂಬಾ ಸಂತೋಷ ಆಗಿದೆ. ಆ Puttilaparivara ಮತ್ತು ಆ, ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಯಲಿ ಅಂತ ಹೇಳ್ತಾ ಎಲ್ರಿಗೂ ಶುಭಾಶಯವನ್ನು ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ.
ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ನಡೆಯುವಂತ ಶ್ರೀನಿವಾಸ ಕಲ್ಯಾಣೋತ್ಸವ ಈ ದಿವಸ ನಮ್ಮ ಆಮಂತ್ರಣ ಪತ್ರಿಕೆ ಬಿಡುಗಡೆಯ ಸಂದರ್ಭದಲ್ಲಿ ಸ್ವಾಮಿಗಳು ಬಂದು ಈಗಾಗಲೇ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ರು. ನಾಡ್ದು ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ, ಅದರ ಜೊತೆ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ವತಿಯಿಂದ ಬಹಳ ವಿಜೃಂಭಣೆಯಿಂದ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ಈ ಕಲ್ಯಾಣೋತ್ಸವ, ಶ್ರೀನಿವಾಸ ಕಲ್ಯಾಣೋತ್ಸವ ನಡೀಲಿಕ್ಕಿದೆ. ಶ್ರೀನಿವಾಸ ಕಲ್ಯಾಣೋತ್ಸವ ತಿರುಪತಿಯ ಅಲ್ಲಿಯ ಒಂದು ದೇವರ ಪ್ರತೀತವಾಗಿ ಎಲ್ಲ ಪ್ರದೇಶಗಳಲ್ಲಿ ಹೋಗಿ ಆ ಉತ್ಸವವನ್ನ ನೋಡುವಂತ ಒಂದು ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಆ ಒಂದು ಕಲ್ಯಾಣೋತ್ಸವ ಅಂದ್ರೆ ಖಂಡಿತವಾಗಿಯೂ ನಾವು ತಿರುಪತಿಯಲ್ಲಿ ಹೋಗಿ ಆ ಕಲ್ಯಾಣೋತ್ಸವದಲ್ಲಿ ಯಾವ ರೀತಿ ಭಾಗಿಯಾಗಿದ್ದೇವೋ ಅದೇ ರೀತಿ ನಮ್ಮ ಇಡೀ ಪ್ರದೇಶದಲ್ಲಿ, ಪುತ್ತೂರು ಮಾತ್ರ ಅಲ್ಲ, ಅಲ್ಲೆಲ್ಲ ಬೇರೆ ಬೇರೆ ಪ್ರದೇಶಗಳಲ್ಲಿ ಈ ಕಲ್ಯಾಣೋತ್ಸವದ ಕಾರ್ಯಕ್ರಮ ಉತ್ಸವ ರೂಪದಲ್ಲಿ ನಡೀತಾ ಇದೆ. ಆದ್ರಿಂದ ಆ ಕಲ್ಯಾಣೋತ್ಸವಕ್ಕೆ ಎಲ್ಲ ಅತ್ಯಧಿಕ ಬಹುಮತದ ಜನರೆಲ್ಲ ಬಂದು ಆ ಭಾಗಿಯಾಗಬೇಕೆಂಬ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಡಿಸೆಂಬರ್ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ದೇವರುಮಾರು ಗದ್ದೆಯಲ್ಲಿ ನಡೆಯುವಂತ ಶ್ರೀನಿವಾಸ ಕಲ್ಯಾಣೋತ್ಸವದ ಆಮಂತ್ರಣ ಪತ್ರಿಕೆಯ ಬಿಡುಗಡೆಯನ್ನ ಈಗಾಗಲೇ ಪರಮಪೂಜ್ಯ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿಯವರು, ಸುಬ್ರಹ್ಮಣ್ಯ ಮಠ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಕಳೆದ ಬಾರಿ ಕೂಡ ಅತ್ಯಂತ ವೈಭವದಿಂದ ಎರಡು ದಿವಸಗಳ ಕಾಲ ಈ ಶ್ರೀನಿವಾಸ ಕಲ್ಯಾಣೋತ್ಸವ ಆ ದೇವರಮಾರು ಗದ್ದೆಯಲ್ಲಿ ನಡೆದಿತ್ತು. ಎರಡನೇ ವರ್ಷದವು ಕೂಡ ಈ ರೀತಿಯ ಕಾರ್ಯಕ್ರಮ ಆಗಬೇಕು ಮತ್ತು ಹಿಂದೂ ಸಮಾಜಕ್ಕೆ ಶಕ್ತಿಯನ್ನ ಕೊಡ್ತಾ ಧರ್ಮ ಜಾಗೃತಿಯನ್ನ ಮಾಡಬೇಕು ಅಂತಕ್ಕಂತ ಆಶಯದಂತೆ ಪರಮ ಪೂಜ್ಯ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಧರ್ಮ ಸಂಗಮ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಇಪ್ಪತ್ತೊಂಬತ್ತನೇ ತಾರೀಕಿಗೆ ವೈಭವದ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀಲಿಕ್ಕಿದೆ. ಎರಡು ದಿವಸಗಳು ಕೂಡ ಅನ್ನ ಸಂತರ್ಪಣೆ ಕೂಡ ಈ ದೇವಸ್ಥಾನದ ಈ ಕಾರ್ಯಕ್ರಮದಲ್ಲಿ ನಡೀಲಿಕ್ಕಿದೆ. ಲಕ್ಷ ಸಂಖ್ಯೆಯಲ್ಲಿ ಕಳೆದ ಬಾರಿ ನಡೆದಿರುವಂತೆ ಈ ಬಾರಿಯೂ ಕೂಡ ಅದ್ಭುತವಾಗಿ ಈ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀಲಿಕ್ಕಿದೆ. ಪುತ್ತೂರಿನ ಮಹಾಜನತೆ ಈ ಶ್ರೀನಿವಾಸ ಕಲ್ಯಾಣೋತ್ಸವವನ್ನ ಕಣ್ತುಂಬಿಸಿಕೊಳ್ಳಬೇಕು ಮತ್ತು ಆ ಶ್ರೀನಿವಾಸನ ಅನುಗ್ರಹವನ್ನ ಪಡ್ಕೊಳ್ಬೇಕು ಅನ್ನುವಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ನಾಳೆ ದಿನ ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತನು ಮನ ಧನಗಳ ಸಹಕಾರವನ್ನ ಕೊಟ್ಟು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಲಿಕ್ಕೆ ಪುತ್ತೂರಿನ ಮಹಾಜನತೆಯ ಆಶೀರ್ವಾದವನ್ನ ಕೂಡ ಈ ಸಂದರ್ಭದಲ್ಲಿ ಬೇಡಿಕೊಳ್ತಾ ಇದ್ದೀವಿ.